ಅದನ್ನೆಲ್ಲ ಡಿಲೀಟ್ ಮಾಡಿದ್ರಿ ಅನ್ಸ ಮೊದಲಿಂದ ಮಾಡ್ಕ್ಯಾಡ್ರಿ ನಂದೆಲ್ಲನ. ನನಗೆ ಏನು ಇದು ಸಿಗ್ತಾ ಇಲ್ಲ, ನನಗೇನು ಸರ್ಕಾರದ ಸೌಲಭ್ಯ ನಾನು ಏನು ತಗೊಂಡಿಲ್ಲ ಸ. ಎಲ್ಲ ಬರ್ಕಡ್ರಿ, ನಾನು ಸುಮ್ಮನೆ ಹೇಳಿರೋದೆಲ್ಲ ಡೂಪು. ನಮ್ಮ ಮನೆಯಾಗ ಯಾತ್ರದು ಇಲ್ಲ. ಇನ್ನೊಂದು ತಡಿ, ಮೊದ್ಲಿಂಟ ಮಾಡ್ರಿ ನನ್ನ ಜಾತಿ ಗಣತಿನ.
ಹೇಳ್ರಿ ಜಯಕ್ಕವ್ರೆ, ಅದನ್ನು ಡಿಲೀಟ್ ಮಾಡಿದ್ದೀನಿ, ಈಗ ಹೊಸ್ದಾಗಿ ಮಾಡ್ತೀನಿ. ಈಗ ಕರೆಕ್ಟಾಗಿ ಹೇಳಿ, ಇದೇ ಫೈನಲ್ಲು, ಮತ್ತೆ ಚೇಂಜಸ್ ಮಾಡೋಕ್ಕೆ ಬರಲ್ಲ. ಮತ್ತೆ ಸರ್ ಬಂದು ನಂದು ಇನ್ನೊಂದು ಸತಿ ಮಾಡಿಬಿಡಿ ಸರ್ ನಮಗೆ ಹಂಗೆ ಹಿಂಗೆ ಆ ರೀತಿ ಮತ್ತೆ ಏನೂ ಚೇಂಜಸ್ ಮಾಡೋದಕ್ಕೆ ಬರೋದಿಲ್ಲ. ಇದೇ ಫೈನಲ್ಲು, ಮತ್ತೊಂದು ಸಾರಿ ಮಾಡ್ತಾ ಇದ್ದೀನಿ, ಹೇಳಿ.
ಜಯಕೈ ಅಂತೂ ಫುಲ್ ಬೇಜಾರಾಗ್ಬಿಟ್ಟವಳೆ. ಹಿಂಗಂಬದು ಗೊತ್ತಿದ್ರೆ ಲಸ್ಮಕ್ಕ, ನಾನು ಅವಾಗಲೇ ಕರೆಕ್ಟಾಗಿ ಹೇಳ್ತಿದ್ದೆ. ಇದೆಲ್ಲ ನನಗೆ ಗೊತ್ತಿರಲಿಲ್ಲ, ಏನೇನು ಏನು ಎತ್ತ ಅಂಬೋದು. ಎಲ್ಲನ ಒಟ್ಟು ಇದು ಮಾಡ್ತಾರಂತೆ. ಅದಕ್ಕೆ ಮತ್ತು ನಮಗೆ ಒಟ್ಟುನು ಸರ್ಕಾರ ಸೌಲಭ್ಯ ಸಿಗ್ಬೇಕಂದ್ರೆ ಏನು ಇಲ್ಲ ಅಂತೇಳಿ ಬರ್ಸ್ಬೇಕಂತೆ. ಏನು ಇಲ್ಲ ಅಂತ ಬರ್ಸಿರೆ ಎಲ್ಲನ ನಮಗೆ ಅದು ಇದು ಲೋನು ಪಾನು ಅದು ಇದು ಕೊಡ್ತಾರಂತೆ. ನಮಗೆಲ್ಲ ಐತಿ ಅಂತ ಬರ್ಸಿರೆ ಇವರೆಲ್ಲನ ಇದಕ್ಕೆ ಅರ್ಹರಲ್ಲ ಅಂತ ಹೇಳಿ ತೆಗಿತಾರಂತೆ. ನೀನು ಮುಂಚೆಗೆ ಹೇಳಿದ್ರೆ ನಾನು ಹಿಂಗೆಲ್ಲ ಬರ್ಸ್ತಿರ್ಲಿಲ್ಲ. ಇನ್ನೇನಪ್ಪ ಅರ್ಥ ಮಾಡ್ಸೆ ತಾಯತ್ತ. ನೀನು ಆ ಪಾರತಮ್ಮ ಹೇಳಲ್ಲ ಹಂಗೆ ಹೇಳು. ಪಾರತಮ್ಮ ಹಂಗೆ ಹೇಳಿರೋದು.
ಹಾಂ ಜಯಕ್ಕವ್ರೆ, ನಾನು ಕೇಳಿದ್ದಕ್ಕೆ ನೀವು ಉತ್ತರ ಕೊಡ್ತಾ ಹೋಗಿ. ನೀವು ಸ್ವಂತ ಮನೇಲಿ ವಾಸವಾಗಿದ್ದೀರಾ?
ಇಲ್ಲ ಸಾ, ಮನೆನೇ ಇಲ್ಲ ನೋಡ್ರಿ ಸಾ. ಈಗ ಇದೇ ದನಿದ ಕೊಟ್ಟಿಗೆ ನನಗೂ. ದನಿನ ಕೊಟ್ಟಿಗೆ ಸಾ. ಇಲ್ಲ ದನಿ ಕೊಟ್ಟಿಗೆಗೆ ಮನಿಕೆ ಮದಿದ್ರಾಗೆ ಮಾಡ್ಕೊಂಡು ಉಮ್ಕೊಂಡು ನೋಡ್ರಿ ಸಾ ಹೆಂಗೈತಿ. ಕೊಟ್ಟಿಗೆ ಬೀಳಂಗೈತಿ ಸಾ ದನಿ ಕೊಟ್ಟಿಗೆ. ಇದ್ರಾಗ ಸಾ ಇರೋದು. ನನ್ನ ಬಿಲ್ಡಿಂಗ್ ಇಲ್ಲ ಸಾ, ಬಿಲ್ಡಿಂಗ್ ಇಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿ ಸಾ. ಬಿಲ್ಡಿಂಗ್ ಇಲ್ಲ ಜಯಮ್ಮಂದು, ದನಿ ಕೊಟ್ಟಿಗೆ ಮನೆ ಇಲ್ಲ ಅಂತ ಬರ್ಕಡ್ರಿ ಸಾ. ಜಯಮ್ಮನ್ ನೋಡೆ ತಾಯಿ ಹಂಗೆ ಹೇಳ್ತಾಳೆ, ದನಿನ್ ಕೊಟ್ಟಿಗೆ ಅಂತ ಹೇಳ್ತಾಳೆ.
ಮನೆ ಇಲ್ವಾ? ಸ್ವಂತ ಮನೆ ಇಲ್ವಾ?
ಇಲ್ಲ ಸರ್, ಇಲ್ಲ, ಸ್ವಂತ ಮನೆ. ಸ್ವಂತ ಮನೆ ಇದ್ದಿದ್ರೆ ನಾನು ಯಾಕೆ ಹಿಂಗಿರ್ತಿದ್ದೆ? ಯಾವ ಥರದ್ದು ಇಲ್ಲ ಸರ್, ಸ್ವಂತ ಮನೆ ಇಲ್ಲ. ಈಗ ಇಲ್ಲಿ ದನಿ ಕೊಟ್ಟಿಗೆಗೆ ಈಗ ಇಲ್ಲೊಂದು ಹೊಸ ಐತಿ, ಇಲ್ಲಿ ಕಟ್ಟಾಕೊಂಡು ಇಲ್ಲೇ ಮನೆ ಕೆಮ್ತೀನಿ ಸರ್. ಸಗಣಿ ಗೊಂಜು ವಾಸನೆ ಸರ್. ನಿಮ್ಮ ಮನೆ ಇಲ್ಲ, ನನಗೆ ಗ್ರ್ಯಾಂಟ್ ಹಾಕಿಸ್ಕೊಡಕ್ಕೆ ಹೇಳ್ರಿ. ಗೌರ್ಮೆಂಟಿಂದ ನನಗೆ ಎಲ್ಲನ ಸೈಟ್ ಕೊಡಕ್ಕೆ ಹೇಳ್ರಿ, ಸೈಟ್ ಕೊಟ್ಟು ಮನೆ ಕಟ್ಟಿಸ್ಕೊಡಕ್ಕೆ ಹೇಳ್ರಿ ಸರ್. ನನಗೆ ಮನೆ ಇಲ್ಲ, ದನದ ಕೊಟ್ಟಿಗೆ ಮನೆ ಇಲ್ಲ, ಜಯಮ್ಮನ ದನಿ ಕೊಟ್ಟಿಗೆ ಅಂತ ಬರ್ಕಡ್ರಿ ಸರ್. ಜಯಕ್ಕ ಯಾಕೆ ಇಲ್ಲಿ ಕರ್ಕೊಂಬಂದೈತಿ ಮೇಷ್ಟ್ರನ್ನ? ಯೋಯ್ ಕಮಲಮ್ಮ, ಅಲ್ಲಿ ಕೇಳಿಸ್ಕಳೆ, ಜಕ್ಕ ಹೇಳಕ್ ಕೇಳಿಸ್ಕ. ದನಿ ಕೊಟ್ಟಿಗೆ ಜಯಕ್ಕಂದಂತಿ, ಮನೆ ಇಲ್ವಂತಿ. ಇಲ್ಲೇ ಅಂತ ಅವಳು ಉಂಬದು ಮನಿಕೆ ಮದು ಎಲ್ಲಾನ.
ಓಕೆ ಓಕೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಬರ್ಕಂತೀವಿ ನಾವು. ರೇಷನ್ ಕಾರ್ಡ್ ಇದೆಯಾ? ರೇಷನ್ ತಗೊಳ್ತಾ ಇದ್ದೀರಾ?
ಇಲ್ಲ ಸ, ಮನೆ ಹೋಗಿದ್ದೆ, ಅಕ್ಕಿ ಕೊಡಲ್ಲ ನಿನ್ಗೆ, ನಿನ್ನ ಕಾರ್ಡ್ ಕ್ಯಾನ್ಸಲ್ ಆಗೈತಿ ಅಂತ ಹೇಳಿರು. ಅಕ್ಕಿನೂ ಬರಲ್ಲ, ಎಂಥದ್ದು ಬರಲ್ಲ ಸ ನನಗೆ. ಅಕ್ಕಿನೇ ಕೊಡಲ್ಲ ಸ, ಅಲೇನೆ 2 ತಿಂಗಳಿಂದ ಕೊಟ್ಟೆ ಇಲ್ಲ. ನಾನು ಹೋಗಿ ಚೀಲ ತಗೊಂಡೋಗಿ ವಾಪಸ್ ಬಂದೆ, ಇನ್ನು ಸೊಸೈಟಿ ತಕ ಹೋಗಿದ್ದೆ. ಅಲೇನೆ ಲಸ್ಮಕ್ಕ, ನಾನು ನೀನು ಹೋಗಿರ್ಲಿಲ್ವೇ, ನಿನಗೆ ಕೊಡೋಕ್ಕಾಗಲ್ಲಮ್ಮ ಅಂತ ಅಂಬ್ಲಿಲ್ವೇ? ಲಸ್ಮಕ್ನು ನಿಂಗೆ ಜಿಗನ್ವಾ ತಮ್ಮಂದ್ರು. 10-10 ಕೆಜಿ ಅಕ್ಕಿ ಕೊಟ್ರು ಅವ್ರ ಮನ್ ಒಂದೊಂದು ತಾಲ್ಗೆ. ನನಗೆ ಒಬ್ಳಿಗೂ 10 ಕೆಜಿ ಕೊಡಲಿಲ್ಲ. ಅವ್ರ ಮನೆಯಾಗ 6 ಜನ ಇದಾರೆ, ಲಸ್ಮಕ್ಕರ ಮನೆಯಾಗ 60 ಕೆಜಿ ಕೊಟ್ರು ಸಹ. ಒಂದೊಂದು ತಾಲ್ಗೆ 10-10 ಕೆಜಿ, ಒಂದೊಂದು ತಾಲ್ಗೆ 10-10 ಕೆಜಿ ಕೊಟ್ಟವ್ರೆ. ನನಗೆ ಯಾತ್ರದು ಇಲ್ಲ, ಕಾರ್ಡು ಕ್ಯಾನ್ಸಲ್ ಐತಿ ಅಂತ ಹೇಳಿರು.
ಹ್ಞೂ ಸರಿ ಅಮ್ಮ, ಆಯಿತು, ಕ್ಯಾನ್ಸಲ್ ಆಗೈತೆ. ಕಾರ್ಡ್ ನಂಬರ್ ಬರ್ಕೊಂಡಿದ್ದೀನಿ. ಮತ್ತು ನಿಮ್ಮ ಮನೇಲಿ ಒಡವೆ ಎಷ್ಟಿದೆ? ಬಂಗಾರ, ಚಿನ್ನ, ಬೆಳ್ಳಿ?
ಯಾತ್ರದ್ದು ಇಲ್ಲ ಸರ್, ಯಾತ್ರದ್ದು ಇಲ್ಲ. ಮಾರ್ಗೆವು ಇಲ್ಲ, ಬೆಳ್ಳಿದಿಲ್ಲ, ಯಾತ್ರವಿಲ್ಲ ಸರ್. ಇವೆಲ್ಲ ಪ್ಲಾಸ್ಟಿಕ್ ನಾವೀಗ ಬಂದರ್ತಾವ 100 ರೂಪಾಯಿನ ತಾಂತೀವಲ್ಲ ಸರ್, ಅಂಥವು. ಒಡವೆ ಚಿನ್ನ ಯಾತಿಲ್ಲ ಸರ್. ಸರ್ಕಾರದಿಂದಲೇ ನನಗೊಂದು ಎರಡೆಳೆ ಸರನು ಕಿವಿ ಕಿಕ್ಕೆಮ್ಮ ಜುಮ್ಕೆ ಬೆಂಡಲ್ಲಿ ಎಲ್ಲ ಕೊಡಕ್ಕೆ ಹೇಳ್ರಿ ಸರ್. ನನಗೆ ಯಾತ್ರದ್ದು ಇಲ್ಲ, ಎಲ್ಲ ಮಾರಿಗೆ ವಿಕ್ಕೆಂಪ್ನಿ ಸರ್. ಮನೆಯಾಗೆ ಅಂಥದ್ದು ಒಡವಿಲ್ಲ, ಎಂಥದ್ದು ಇಲ್ಲ ಸರ್. ಅಯ್ಯೋ ಅಯ್ಯಪ್ಪ. ನೋಡಿ ತಾಯಿ ಜೇಕ ಹೆಂಗೆ ಹೇಳ್ತಾಳೆ.
ನಿಮಗೆ ವಾರ್ಷಿಕ ಆದಾಯ ಎಷ್ಟು ಬರುತ್ತೆ? ನಿಮಗೆ ವರ್ಷದ ಆದಾಯ, ನೀವು ಎಷ್ಟು ಇನ್ಕಮ್ ಬರುತ್ತೆ ನಿಮಗೆ ವರ್ಷಕ್ಕೆ ಅಂತ?
ಇಲ್ಲ ಸರ್, ಯಾತ್ರದಿಲ್ಲ. ಕೂಲಿ ಮಾಡ್ಕೋಬೇಕು, ಅವತ್ತಿಂದ ಅವತ್ತು ಜೀವನ ಮಾಡಬೇಕು. ಇಂಥ ಕಾಲ ಮುಂದಕ್ಕೆ ತೆಗಿಯಲ್ಲ. ಅವತ್ತಂದಿದ್ದ ಅವತ್ತು ಒಟ್ಕು ಬಟ್ಕು ಸರಿ ಸರ್. ಯಾವ ಆದಾಯನೂ ಇಲ್ಲ ಸರ್. ಇನ್ನ ಸಾಲ ಅಲ್ಲಿ ಮಸ್ತ ಸಾಲ ಐತೆ ಸರ್. ಸಾಲ ಐತೆ ಅಂತ ಬರ್ಕಡ್ರಿ ಜಯಮ್ಮಂದು. 15 ಲಕ್ಷ ಸಾಲ ಐತೆ ಅಂತ ಬರ್ಕಡ್ರಿ ಸರ್. ಇನ್ ಕಾಕಲ್ಲ ಮುಂದಕ್ಕೆ ತೆಗಿಯಲ್ಲ. ಅವತ್ತಿಂದ ಅವತ್ತು ಕೂಲಿ ಮಾಡಕ್ಕೆ ಹೋಗ್ತೀನಿ ಸರ್. 10-10 ರೂಪಾಯಿ ಉಳ್ಸಕ್ಕೂ ಆಗಲ್ಲ ಸರ್ ನನ್ನ ಯೋಗ್ಯತೆಗೆ. ದಿನಕ್ಕೆ 10 ರೂಪಾಯಿನೂ ಆಗಲ್ಲ ಸರ್. ದಿನಕ್ಕೆ 10 ರೂಪಾಯಿನೂ ಉಳ್ಸೋಕ್ಕಾಗಲ್ಲ ಸರ್ ನನ್ನ ಕೈಲಿ. ಅದಕ್ಕೇನೆ ಯಾತ್ರದ್ದು ಇಲ್ಲ, ಕೂಲಿ ಮಾಡ್ಕೊಂಡು ತಿಂತಾರೆ. 15 ಲಕ್ಷ ಸಾಲ ಐತೆ ಅಂತ ಬರ್ಕಡ್ರಿ ಸರ್. ಎಂತ ಜೇಕ ಹಿಂಗೆ ಹೇಳ್ತೀಯ? ಏ ಸುಮ್ಕಿರು. ಗೌರ್ಮೆಂಟ್ನವರು ಯಾತ್ ಇಲ್ದರ್ಗೆ ಯಾತೈತೆ ಐತೆ ಯಾತೈತಿಲ್ಲ ಅಂತೇಳಿ ಇಲ್ದರ್ಗೆಲ್ಲನ ಎಲ್ಲನ ಸರ್ಕಾರದ ಸೌಲಭ್ಯಗಳು ಸಿಗಂಗೆ ಮಾಡ್ತಾರಂತೆ. ಅದಕ್ಕೇನೆ ನನಗೆ ಸಿಗ್ಲೇಳು. ಸರ್ಕಾರ ಸೌಲಭ್ಯಗಳೆಲ್ಲ ಏನು ಕೊಡ್ತಾರೆ ಎಲ್ಲ ನನಗೆ ಕೊಡ್ಲೇಳು. ನೋಡಿ ತಾಯಿ ಜಯ ಮುಂದೆ ಓಟಾಕಿ ಎಲ್ಲ ನನಗೆ ಸಿಗ್ಲಿ ಅಂತಾಳೆ. ಅಲ್ಲ ನೋಡ, ನೋಡು ನೋಡಿ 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 ಹೆಂಗೆ ಹೇಳ್ತಾಳೆ ಜಯಮ್ಮ.
Okay okay okay. ಜಮೀನು ಎಷ್ಟಿದೆ ನಿಮ್ಮದು? ನೀರಾವರಿ, ಬೆದ್ಲು, ಬೋರು, ಬಾವಿ ಎಲ್ಲ ಎಷ್ಟಿದೆ?
ಯಾತು ಇಲ್ಲ ಸ, ಹೊಲಿಲ್ಲ, ಮನೆ ಇಲ್ಲ. ಮನೆನೇ ಇಲ್ಲ ಅಂದಮೇಲೆ ಹೊಲಿನ ಯಾತಕ್ ಸ? ಇಲ್ಲ ಸ, ಹೊಲನೂ ಇಲ್ಲ, ಎಂಥದ್ದಿಲ್ಲ. ಗೌರ್ಮೆಂಟ್ ಕಡೆಯಿಂದ ಒಂದು 5 ಎಕರೆ ಹೊಲ ಎಲ್ಲನ ಕೊಡ್ಸಕ್ಕೆ ಹೇಳ್ರಿ ಸ. ಎಲ್ಲನ ಗೋ ಮಾಡದ್ದ ನಾನು ಎಲ್ಲನ ಬೇಕಾದ್ರೆ ಹಿಡ್ಕೊಂಡು ಮಾಡ್ಕೊಂಡು ಹೋಗ್ತೀನಿ. ಸರ್ಕಾರದ ಜಮೀನೇನು ಹಿಡ್ಕೋಬೇಕು ಸ. ಎಲ್ಲನ ಬೇಕಾದ್ರೆ ತೀರಾ 2 ಎಕರೆ ಕೊಟ್ಟರು 2 ಎಕರೆ ಕೊಡ್ಲಿ ಅಂತ ಬರ್ಕಡ್ರಿ ಸ. ಯಾತ್ರದಿಲ್ಲ ಜಮೀನು ಅಂತ ಹೇಳಿ. ಯಾತು ಇಲ್ಲ ಸ, ಅರ್ಧ ಎಕರೆನೂ ಇಲ್ಲ ಸ. ನಮ್ದು ಯಾತ್ ಹೊಲನೇ ಇಲ್ಲ. ಹೊಲ ಇದ್ದಿದ್ರೆ ನಾನು ಯಾಕೆ ಹಿಂಗಿರ್ತಿದ್ದೆ ಸ? ಹೊಲನೂ ಇಲ್ಲ, ಎಂಥದ್ದು ಇಲ್ಲ. ಈ ಜೇಕ ಯಾಕೆ ಹಿಂಗೆ ಹೇಳಿದ್ಲು ಸ್ಮಕಯ್ಯ? ಅವತ್ತು ನೋಡಿರಿ ಹೆಂಗೆ ಹಂಗೆ ಹೇಳ್ತು. ಏ ಅದೆಲ್ಲ ಡೋಪ್ ಅಂತೆ ಅವತ್ತು ಹೇಳಿದ್ದು. ಅದೆಲ್ಲ ಡೋಪ್ ಸಹ ನಾನು ಹೇಳಿರೋದು. ಅದೆಲ್ಲ ಸುಳ್ಳು ಸುಳ್ಳು ಹೇಳಿದ್ನಿ. ಅದಕ್ಕೆ ಇವಾಗ ಹೊಸ್ದಾಗಿ ಮಾಡ್ಕೊಂಡ್ರಿ ಸಹ ಅದನ್ನೆಲ್ಲ ಡಿಲೀಟ್ ಮಾಡಿ ಅಂತ ಹೇಳಿ ಇನ್ನೊಂದ್ಸತಿ ಜಾತಿ ಗಣತಿ ಮಾಡಿಸ್ತಾ ಇದ್ದಾಳೆ. ಅದಕ್ಕೆ ಇದು ಹೊಸ್ದಾಗಿ ಮಾಡಿಸ್ತಾ ಇರೋದು, ಹೊಸ್ದಾಗಿ ಅಪ್ಡೇಟ್ ಮಾಡಿಸ್ತಿರೋದು ತಿರ್ಗಾ. ಅದನ್ನ ಡಿಲೀಟ್ ಮಾಡ್ಸವಳೆ. ಅದೆಲ್ಲ ಡೋಪ್ ಅಂತ.
ಓಕೆ. ಇವಾಗ ನಿಮ್ಮ ಮನೇಲಿ ಗಾಡಿ, ಕಾರು, ಬೈಕು ಈ ಥರ ಏನಾದರೂ, ಎತ್ತಿನ ಗಾಡಿ ಈ ಥರ ಎಲ್ಲ ಏನಾದರೂ ಇದ್ದಾವಾ?
ಇಲ್ಲ ಸರ್, ಎಂಥದ್ದು ಇಲ್ಲ. ಯಾವ ಗಾಡಿನೂ ಇಲ್ಲ, ಏನಿಲ್ಲ. ಆಟಕ್ಕೆ ಹೋಗ್ತೀವಿ, ಆಟಕ್ಕೆ ಬರ್ತೀವಿ ಅಷ್ಟೇ ಸ. ಬಸ್ ಬರೋದು ಕಾಯ್ಕೊಂಡಿರ್ತೀವಿ, ಬಸ್ ಚಾರ್ಜ್ ಇಕ್ಕೊಂಡು ಹೋಗ್ತೀವಿ ಸ. ಯಾವ ಗಾಡಿನೂ ಇಲ್ಲ, ಎಂಥದ್ದು ಇಲ್ಲ, ಯಾತ್ರದ್ದು ಇಲ್ಲ ಸ ನಮ್ಮ ಮನೆಯಾಗಿ. ಯಾಕೆ ಸುಮ್ಮನೆ ಸುಳ್ಳು ಹೇಳ್ಬೇಕು?
ನಿಮಗೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಸರ್ಕಾರದಿಂದ ಈ ಯೋಜನೆದು ನಿಮಗೆಲ್ಲ ಸೌಲಭ್ಯ ಸಿಕ್ಕಿದೆಯೇನಮ್ಮ?
ಇಲ್ಲ ಸ, ಯಾವತ್ತು ಬಂದಿಲ್ಲ ನನಗೆ. ಗೃಹಲಕ್ಷ್ಮಿ ದುಡ್ಡು ಅಂಬದು ಹೆಂಗೋಸ್ರೆಲ್ಲ ಇಟ್ಕೊಂಡು ಓಡಾಡ್ತಾರೆ, ನಂದು 2000 ಬಂತು, ನಂದು 2000 ಬಂತು ಅಂತ. ಇಲ್ಲ ಸರ್, ನಮ್ಮ ಮನೆಯ ಕರೆಂಟ್ ಚಾರ್ಜ್ ವಿಪರೀತ ಬರುತ್ತೆ ಸರ್. ವಿಪರೀತ ಬರುತ್ತೆ.
ಅಲ್ಲ ಕಣ್ರಮ್ಮ, ನಮಗೆ ಮನೆಯೇ ಇಲ್ಲ, ಈ ದನದ ಕೊಟ್ಟಿಗೆ ಅಂತ ಹೇಳ್ತೀರ. ಅಂಥದ್ರಾಗೆ ಒಂದು ಸ್ವಲ್ಪ ಹೇಳಿದ್ರೆ ನೀವು ನಂಬೋ ಥರ ಹೇಳ್ಬೇಕು ಕಣಮ್ಮ. ದನದ ಕೊಟ್ಟಿಗೆಲಿದ್ದು ಕರೆಂಟ್ ಚಾರ್ಜ್ ಬರಲ್ಲ, ಕರೆಂಟ್ ಚಾರ್ಜ್ ವಿಪರೀತ ಬರುತ್ತೆ ಅಂತ ಹೇಳ್ತೀರಲ್ಲ.
ಇರೋ ಮಿನಿಮಮ್ ಬ್ಯಾಲೆನ್ಸ್ ಅಂತ ಬರ್ಕಳ್ರಿ ಸರ್. ಹ್ಞೂ, ಮಿನಿಮಮ್ ಅಂತ ಬರ್ಕಳ್ರಿ. ಇನ್ಯಾತು ಸರ್?
ಓಕೆ ಓಕೆ, ಹ್ಞೂ, ಬರ್ಕೊಳ್ತೀನಿ ಮಿನಿಮಮ್ ಬ್ಯಾಲೆನ್ಸ್ ಅಂತ. ಮತ್ತು ಇಲ್ಲಿ ನೋಡಿ, ನಿಮ್ಮ ಮಗ ಸೊಸೆ ಮತ್ತು ನಿಮ್ಮದು ಏನು ವೃತ್ತಿ ನಿಮ್ಮದು?
ಆತಿಲ್ಲ ಸರ್, ನನ್ನ ಮಗ ಸೊಸೆ ಬೆಂಗಳೂರಾಗ ದುಡಿತಾರೆ, ನಾನು ಇಲ್ಲಿ ಕೂಲಿ ಮಾಡ್ಕೊಂಡು ತಿಂತೀನಿ ಸರ್. ಹ್ಞೂ, ಯಾತಿಲ್ಲ ಸರ್, ಯಾತಿಲ್ಲ ನಮಗೆ, ಬಡವ್ರು ಸರ್ ನಮ್ಮ ಮನೆಯಾಗೆ. ಹ್ಞೂ.
ನಿಮ್ಮ ಮನೇಲಿ ಏನಾದರೂ ಸೋಲಾರು ಮತ್ತು ಏನಾದ್ರೂ ಫ್ರಿಡ್ಜು, ಈ ಥರ ವಾಷಿಂಗ್ ಮಿಷಿನು ಈ ರೀತಿ ಎಲ್ಲ ಏನಾದರೂ ಇದೆಯಾ?
ಇಲ್ಲ ಸರ್, ದನ ಕೊಟ್ಟಿಗೆ ಕ್ಯಾತ್ ತಂದಿಕ್ಕೆಮನ್ ಸರ್. ಹ್ಞೂ, ನೀರು ಕಾಯಿಸ್ಬೇಕಂದ್ರೆ ಎರಡು ಮೂರು ಒಲೆಗುಂಡಂತ ಇಕ್ಕಿ, ಸಿಪ್ಪ ಹಾಕಿ ಒಂದೆರಡು ಸುಯ್ಪೆ ಮಟ್ಟೆನೂ ಕುರಂಬಳೆ ಇಕ್ಕಿ ಉರಿ ಕೊಯ್ಕೆಂಪ್ನಿ ಸರ್. ಬಸ್ಲೂ ಇಲ್ಲ ಸರ್ ನನಗೆ. ಹ್ಞೂ, ಶೌಚಾಲಯನೂ ಇಲ್ಲ ಸರ್ ನನಗೆ. ಹ್ಞೂ, ಶೌಚಾಲಯನೂ ಇಲ್ಲ ಅಂತ ಬರ್ಕೊಳ್ರಿ ಫಸ್ಟ್, ಅದು ಮಾಡಿಸ್ಕೊಡ್ರಿ ನನಗೆ. ಹ್ಞೂ, ಶೌಚಾಲಯನೂ ಇಲ್ಲ, ಎಲ್ಲ ಸ್ಕೀಮೆಲ್ಲ ಬರೋವೆಲ್ಲ ನನಗೆ ಹಾಕಿಸ್ಕೊಡ್ರಿ ಸರ್. ಹ್ಞೂ, ಶೌಚಾಲಯನೂ ಇಲ್ಲ ನನಗೆ, ಬಸ್ಲೂ ಇಲ್ಲ, ನೀರು ಒಯ್ಕೆಮಕ್ಕೆ ಎಲ್ಲ ಯಾತು ಇಲ್ಲ ಸರ್ ನನಗೆ. ಹ್ಞೂ, ಯಾತು ಇಲ್ಲ. ನನಗೆ ಇವಾಗ ಬೋಲು ಕಷ್ಟ ಆಗ್ಬಿಟ್ಟೈತೆ ಸರ್. ಹ್ಞೂ, ಇವಾಗ ನನಗೆ ನೀರು ಇದ್ರ ಕಾಯಿಸಿ ಒಲೆಗುಂಡು ಮೂರು ಒಲೆಗುಂಡು ಇಕ್ಕಿ ಕಾಯಿಸಿ ಒಯ್ಕೆಂಪ್ನಿ ಸರ್. ನನ್ನ ಮನೆಯಾಗ ಯಾತ್ರದ್ದು ಇಲ್ಲ ಸರ್. ಅಯ್ಯೋ ಯಪ್ಪ ಶಿವನೇ ಭಗವಂತ.
ನಿಮ್ಮ ಮನೇಲಿ ಹಸು, ದನ, ಕರುಗಳು ಈ ಥರ ಎಲ್ಲ ಏನಾದರೂ ಇದಾವಾ?
ಯಾತು ಇಲ್ಲ ಸರ್. ಈಗ ಇದೊಂದು ಸಿಂಕರ್ದಂಥದ್ದು ನಮ್ಮ ಮನೆಯಾಗ ತವ್ರ ಮನೆಯವರು ಕೊಟ್ಟಿದ್ರು ಮೊನ್ನೆ. ಹ್ಞೂ, ಅದೇ ಕಾಲು ತೊಳೆದಿದ್ದು ನಮ್ಮ ಅಣ್ಣಯಿಂದ ಅವ್ರು ಕೊಟ್ಟಿದ್ದು ಸರ್, ನಮ್ಮ ಅಣ್ಣಯರು, ನಮ್ದಲ್ಲ. ಇದೊಂದು ಹಿಂಗೆ ಅಡ್ಡಾಡಿಸ್ಕೊಂಡು ಐದು ಹಿಂಗೆ ಕಾಲು ತೊಳ್ದೈನಿ ಅಂತ ಹೆಣ್ಮಗಳು ಅಂತ ಸೀರೆ ಉಡ್ಸಿ ಕೊಟ್ಟಿದ್ರು ಸರ್ ಅವಾಗ. ಹ್ಞೂ, ಸಿಂಕರ ಹಂಗೆ ಕೊಡಬಾರ್ದು, ಹಂಗೆ ಕಳಿಸ್ಬಾರ್ದು ಹೆಣ್ಮಗಳು ಅಂತ ಸಿಂಕರನ ಹೆಣ್ಗರನ ಇಟ್ಕೊಟ್ಟಿದ್ರು. ಅದಕ್ಕೆ ನಾನು ಅದು ಇಲ್ಲಾದ್ರೂ ಮರಿ ಹಾಕುತ್ತೆ ಅಂತ ಹಂಗೆ ಇಕ್ಕೊಂಡಿದ್ದ. ನಮ್ದಲ್ಲ ಸರ್, ನಮ್ಮ ತವ್ರ ಮನೆಯವ್ರದ್ದು ಅಂತ ಬರ್ಕಳ್ರಿ. ಹ್ಞೂ, ಯಾತ್ರದಿಲ್ಲ ಸರ್. ನಾವೇನೊಂದು ಬೆಕ್ಕು ಸಾಕಿಲ್ಲ, ನಾಯಿನೂ ಸಾಕಿಲ್ಲ ಸರ್. ಹ್ಞೂ, ನಾಯಿ ಸಮೇತನೂ ಸಾಕಿಲ್ಲ ನಾನು. ನನಗೆ ಮುದ್ದಿಲ್ಲ ಅಂದ್ರೆ ನಾಯಿಗೂ ಬೆಕ್ಕು ಇನ್ನೆಲ್ಲಿ ತಂದಾಕ ಸರ್. ಹ್ಞೂ, ಯಾತ್ರದಿಲ್ಲ ಸರ್ ನನಗೆ, ಯಾತ್ರದ್ದು ಇಲ್ಲ.
ಓಕೆ ಓಕೆ ಓಕೆ. ಹ್ಞೂ, ನಿಮಗೆ ನಗರದಲ್ಲಿ ಟೌನಲ್ಲಿ ಏನಾದರೂ ಸೈಟು, ಮನೆ ಈ ಥರ ಏನಾದರೂ ಇದಾವಾ?
ಅಯ್ಯೋ ಸ, ಒಳ್ಳೆಗೆ ಇಲ್ಲ ಅಂದರೆ ಟೌನ್ನಾಗ ಇನ್ನೆಲ್ಲಿ ಸ? ಎಲ್ಲನ ಕೊಡಂಗಿದ್ರೆ ಟೌನ್ನಾಗ ಎಲ್ಲನ ಒಂದು ಕೊಡ್ಸಕ್ಕೆ ಹೇಳ್ರಿ ಸರ್. ಹ್ಞೂ, ಗೌರ್ಮೆಂಟಿಂದನ ನನಗೊಂದು ಹಾಕಿಸ್ಕೊಡಕ್ಕೆ ಹೇಳ್ರಿ ಸರ್. ಸೈಟ್ ಎಲ್ಲನ ಎಲ್ಲನ ಚೆನ್ನಾಗಿ ಏರಿಯಾ ಇಂಪ್ರೂವ್ಮೆಂಟ್ ಆಗಿರುತ್ತಲ್ಲ ಸರ್, ಅಂತ ಏರಿಯಾದಾಗ ಎಲ್ಲನ ಒಂದು ಸೈಟ್ ಕೊಡೋಕ್ಕೆ ಅರ್ಜಿ ಅದ್ರಾಗ ಬರ್ಕಳ್ರಿ ಸರ್, ಕೊಡಲಿ ಅಂತ. ಹ್ಞೂ, ಯಾತ್ರದಿಲ್ಲ ಅಂತ ಬರ್ಕಳ್ರಿ ಸರ್. ಇಲ್ಲ ಕೊಡಬೇಕು ಅಂತ. ಹ್ಞೂ, ಕೊಟ್ಟರೆ ನನಗೆ ಕೊಡಂಗೆ ಮಾಡಿರಿ ಸರ್.
ಹಾಂ ಹಾಂ, ಹಾಗೆಲ್ಲ ಬರೆಯೋಕ್ಕಾಗೋದಿಲ್ಲ. ಹಾಂ, ಕೊಡ್ರಿ ಇವ್ರಿಗಿಲ್ಲ ಅಂತೇಳಿ ಆ ರೀತಿ ಎಲ್ಲ ಬರೆಯೋಕ್ಕಾಗೋದಿಲ್ಲ. ಹೌದು, ಇಲ್ಲ, ಐತೆ, ಇಲ್ಲ, ಹೌದು ಇದ್ದರೆ ಹೌದು, ಇಲ್ಲ ಇಲ್ಲ, ಅಷ್ಟೇ. ಆ ರೀತಿ ಆಪ್ಷನ್ ಅಷ್ಟೇ. ಇವ್ರಿಗೆ ಕೊಡ್ರಿ ಅಂತೇಳಿ ಬರೆಯೋಕ್ಕೆಲ್ಲ ಆಗಲ್ಲ.
ಹ್ಞೂ, ಸರಿ ಆಯ್ತು ಸರ್. ಇನ್ನು ಯಾತಿದ್ರು ಎಲ್ಲದಕ್ಕೂ ಇಲ್ಲ ಅಂತ ಬರ್ಕಳ್ರಿ ಸರ್. ನಮ್ಮ ಮನೆಗೆ ಒಂದು ಮಿಕ್ಸಿ ಇಲ್ಲ, ಗ್ಯಾಸೂ ಇಲ್ಲ ಸರ್. ಒಲೆಯ ಮಾಡ್ಕೊಂಡು ಗ್ಯಾಸನ್ನು ಕೊಡಕ್ಕೆ ಹೇಳ್ರಿ ಸರ್ ಗೌರ್ಮೆಂಟಿಂದನ. ನನಗೆ ಯಾತ್ರದ್ದು ಇಲ್ಲ ಸರ್. ಎಲ್ಲ ಸೌಲಭ್ಯಗಳು ಏನು ಬರ್ತಾವೆ ಎಲ್ಲ ನನಗೆ ಬರಕ್ಕೆ ಹೇಳ್ರಿ ಸರ್. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮ ಅವತ್ತಂಗೆ ಬಿಲ್ಡಪ್ ಕೊಟ್ಲು. ಆ ಬಿಲ್ಡಪ್ ಇವತ್ತು ಎತ್ತೋ ತೊಂಬದೇ ಗೊತ್ತಿಲ್ಲ. ಅಲ್ಲ ನೋಡ್ರಿ, ಇವಾಗ ಹೆಂಗೆ ಹೇಳ್ತಾ ಇದ್ದಾಳೆ. ಹ್ಞೂ, ನಮ್ಗೆ ಯಾತ್ರದ್ದು ಇಲ್ಲ ಸರ್, ನಾವು ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹ್ಞೂ, ಅಲ್ಲ ನೋಡ್ರಿ ಹೆಂಗೆ ಹೇಳ್ತಾ ಇದ್ದಾಳೆ ಅಂತ ಹೇಳಿ.
ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.